ನಮಸ್ಕಾರ. ನಾವು ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಹಿರಿಯರ ಮಾತನ್ನ ಕೇಳಬೇಕು. ಹಿರಿಯರ ಮಾತನ್ನ ಯಾಕೆ ಕೇಳಬೇಕು ಅನ್ನೋ ಪ್ರಶ್ನೆ ಮನೆಯಲ್ಲಿರ್ತಕ್ಕಂಥ ಚಿಕ್ಕವರಿಗೆ ಅನ್ನಿಸ್ಬೋದು. ಅಂದ್ರೆ ಕೆಲವೊಂದ್ಸಾರಿ ಕಿರಿಕಿರಿ ಅನ್ಸಕ್ನು ಶುರುವಾಗ್ತದೆ. ಹಿರಿಯರು ಹೇಳ್ತಕ್ಕಂಥ ಮಾತುಗಳು ಏನದಾವಲ್ಲ, ಕಿರಿಯರಿಗೆ ಕಿರಿಕಿರಿ ಅನ್ಸಕ್ ಶುರುವಾಗ್ತವ. ಇಲ್ಲಾರ್ದೊಂದು ಹೇಳ್ಕೊತ ಕುಂದಿರ್ತಾರ, ಅನಾವಶ್ಯಕವಾಗಿ ಹೇಳ್ತಾ ಇರ್ತಾರ, ಸುಮ್ ಕುಂದ್ರಕ್ಕಾಗಲ್ಲ, ಹಿಂಗ ಅಭಿಪ್ರಾಯ ಕಿರಿಯರ್ದಿರ್ತದ. ಆದರೆ ನಾವು ಹಿರಿಯರ ಮಾತನ್ನ ಕೇಳಬೇಕು ಅನ್ನೋದು ಬಹಳ ಮುಖ್ಯ. ಯಾಕಂದ್ರೆ ಅವ್ರ ಜೊತೆಗೆ ಜೀವನದ ಅನುಭವ ಅದ, ಎಲ್ಲಿ ತಪ್ಪಿಂದ ಏನಾಗ್ಯದ ಅನ್ನೋದು ಅವ್ರಿಗೆ ಗೊತ್ತದ. ಆ ತಪ್ಪುಗಳು ಮತ್ತು ತಮ್ಮ ಮಕ್ಕಳ ಮುಂದ ಆಗ್ಬಾರ್ದು, ತಮ್ಮ ಮನೆಯ ಕಿರಿಯರಿಂದ ಆಗ್ಬಾರ್ದು ಅನ್ನುವ ಹಂಬಲದಿಂದ ಅವ್ರು ಮತ್ ಮತ್ ಹೇಳ್ತಿರ್ತಾರೆ, ನಮ್ಮನ್ನ ಅವರು ಎಚ್ಚರಿಸ್ತಿರ್ತಾರ. ಆದ್ರೆ ನಾವೇನ್ ಮಾಡ್ತೀವಿ, ಅವರ ಮಾತುಗಳನ್ನ ಅಸಡ್ಡೆಯಿಂದ ತಲೆ ಹಾಕ್ಬಿಡ್ತೀವಿ, ಅಸಡ್ಡೆ ಮಾಡ್ತೀವಿ. ಆಗ ಮತ್ತೆ ನಾವು ಅದೇ ತಪ್ಪುಗಳನ್ನ ಮಾಡ್ತೀವಿ, ಅದೇ ಸೋಲುಗಳನ್ನ ಕಾಣ್ತೀವಿ. ಹಿರಿಯರು ಬಲ್ಲಿ ಅನುಭವದ ಬುದ್ಧಿ ಅದ. ಆ ಅನುಭವದ ಆಧಾರದ ಮೇಲೆ ಅವರು ನಮಗೆ ಉತ್ತಮವಾದದ್ದನ್ನ ನೀಡ್ಬೇಕಂತ ಬಯಸ್ತಾರ. ಆದರೆ ನಮ್ಮ ದುಡುಕಿನ ಸ್ವಭಾವಕ್ಕೆ ಅದನ್ನು ನಾವು ಸ್ವೀಕರಿಸುವಂತ ತಾಳ್ಮೆನೂ ನಮಗಿಲ್ಲ. ಆ ಕಾರಣಕ್ಕಾಗಿ ನಾವು ಹಿರಿಯರ ಮಾತುಗಳನ್ನ ಕೇಳಬೇಕು. ಅದರಿಂದ ನಮಗೆ ಒಳ್ಳೆಯದಾಗ್ತದೆ. ಅವರ ಮಾತುಗಳಲ್ಲಿ ಒಂದಿಷ್ಟು ಕಾಳಜಿ ಇರ್ತದ, ಪ್ರಾಮಾಣಿಕತೆ ಇರ್ತದ. ಆ ಮಾತುಗಳ ಹಿಂದೆ ಒಂದು ನಿರ್ದಿಷ್ಟ ಉದ್ದೇಶನೂ ಇರ್ತದೆ. ಹಂಗಂತೇಳಿ ಹಿರಿಯರ ಎಲ್ಲಾ ಮಾತುಗಳನ್ನು ನಾವು ಕೇಳಬೇಕಂತೇನಿಲ್ಲ. ಯಾವ ಮಾತುಗಳನ್ನ ನಾವು ಕೇಳಬೇಕು, ಯಾವ ಮಾತುಗಳನ್ನ ಬಿಟ್ಟಾಕ್ಬೇಕು ಅನ್ನೋದನ್ನ ನಿರ್ಧರಿಸ್ಬೇಕಾಗ್ತದ. ಅದು ಬಹಳ ಎಚ್ಚರಿಕೆಯಿಂದ ನಾವು ನಿರ್ಧರಿಸ್ಬೇಕಾಗ್ತದೆ. ಸುಮ್ಮನೆ ಹೆಂಗ್ ಬೇಕಂಗೆ ನಿರ್ಧರಿಸಕ್ಕಾಗಲ್ಲ. ಯಾಕಂದ್ರೆ ಬದಲಾದ ಕಾಲಕ್ಕೆ ತಕ್ಕಂತೆ ನಾವು ಬದಲಾದ ಜೀವನದಲ್ಲಿ ಬದುಕ್ತಾ ಇದ್ದೀವಿ. ಅವರ ಕಾಲಕ್ಕೆ ಅದು ಸರಿ ಇತ್ತು, ಈ ಕಾಲಕ್ಕೆ ಅದು ಸರಿ ಇಲ್ಲ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಕೆಲವೊಂದು ಸಂದರ್ಭದಲ್ಲಿ. ಆಗಿನ ವಿಚಾರ ಅವರ ವಿಚಾರ ಸರಿ ಇದ್ದದ್ದು ಈಗ ನಾವು ಬಳಸ್ದೇವಂದ್ರ ಮತ್ತೆ ನಾವು ಸೋಲ್ತೀವಿ. ಸೋಲ್ಬಾರ್ದು ಅಂತಂದ್ರ ಅದನ್ನು ಕೂಡ ನಾವು ಬದಲಾದ ಕಾಲಕ್ಕೆ ತಕ್ಕಂತೆ, ಬದಲಾದ ಮನಸ್ಥಿತಿಗೆ ತಕ್ಕಂತೆ ಸರಿಯಾದ ವಿಚಾರಗಳನ್ನ ಅವರಿಂದ ನಾವು ಸ್ವೀಕರಿಸ್ಬೇಕಾಗ್ತದೆ.
ಈ ಸಂದರ್ಭದಲ್ಲಿ ನಾವು ಹಿರಿಯರನ್ನ ಗೌರವಿಸುವ ವಿಚಾರ ಬಂದ್ಬಿಡ್ತದೆ. ಯಾವ ಮಾತು ಸ್ವೀಕರಿಸ್ತೀವಿ, ಯಾವ ಮಾತು ತಿರಸ್ಕರಿಸ್ತೀವಿ ಅನ್ನೋದು ಅಲ್ಲಿ ತಿರಸ್ಕರಿಸುವ ಸಂದರ್ಭದಲ್ಲಿ ಅವರ ಗೌರವಕ್ಕೆ ಧಕ್ಕೆ ಆಗದಂತೆ ನಾವು ತಿರಸ್ಕರಿಸಬೇಕು. ಅವರಿಗೆ ನಾವು ಹ್ಞೂ ಅಂದ್ರೆ ಸಾಕು, ಅದೆಷ್ಟೋ ನೆಮ್ಮದಿ. ಆ ಮಾತನ್ನ ನಾವು ಪಾಲಿಸ್ಲಿ ಬಿಡ್ಲಿ, ಅದ ನಂತರ ಆಯ್ತು ತಗೋ ಅಂತಂದ್ರೆ ಸಾಕು, ಅವ್ರಿಗದು ಖುಷಿ ಆಗ್ತದೆ. ಆ ಮಾತುಗಳನ್ನು ತಗೊಂಡಂಗಾಗಿರ್ಬೇಕು. ನಮ್ಮದೇ ಆದ ವಿಮರ್ಶೆಯಿಂದ ಅದನ್ನು ನಾವು ಎಷ್ಟರ ಮಟ್ಟಿಗೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು, ಅಳವಡಿಸ್ಕೊಳ್ಬಾರ್ದು ಅನ್ನೋದನ್ನು ನಾವು ನಿರ್ಧರಿಸ್ಬೇಕಾಗ್ತದೆ. ಆ ಕಾರಣಕ್ಕಾಗಿ ಹಿರಿಯರನ್ನ ನಾವು ಗೌರವಿಸುವ ಸಂದರ್ಭದಲ್ಲಿ ಇದು ಮುಖ್ಯ ಆಗ್ತದೆ. ಯಾಕಂದ್ರೆ ಅವ್ರ ಮಾತು ನಾವು ಕೇಳಿಲ್ಲ ಅಂದ್ರೆ ಅವ್ರಿಗೆ ಅಗೌರವ ತೋರಿವಿ, ಅವರನ್ನ ನಾವು ಕಡೆಗಣಿಸಕತ್ತೀವಿ, ಅಸಡ್ಡೆ ಮಾಡಕತ್ತೀವಿ ಅಂತೇಳಿ ಅವ್ರು ತಿಳ್ಕೊಂಡ್ಬಿಡ್ತಾರ. ಹಂಗ ಆಗ್ಬಾರ್ದು ಅಂತಂದ್ರೆ ಅವರನ್ನ ನಾವು ಗೌರವಿಸಿದ್ದಿಂದ ನೋಡ್ಬೇಕಂದ್ರೆ ಅವ್ರ ಮಾತುಗಳನ್ನ ನಾವು ಕೇಳಿಸ್ಕೊಳ್ಬೇಕಷ್ಟೇ. ಮೊದಲು ಕೇಳಿಸ್ಬೇಕು, ಪಾಲಿಸೋದು ಬಿಡೋದು ನಂತರ, ಅದು ಕೇಳಿಸಿಕೊಳ್ಳುವ ಕೆಲಸ ಮೊದಲಾಗ್ಬೇಕು. ಯಾಕಂದ್ರೆ ಹಿರಿಯರ ಕಣ್ಣಲ್ಲಿ ಕಣ್ಣೀರು ತರಿಸುವ ಕೆಲಸ ನಮ್ಮಿಂದ ಆಗ್ಬಾರ್ದು. ಹಿರಿಯರ ಕಣ್ಣಲ್ಲಿ ಕಣ್ಣೀರು ತರಿಸುವ ಕೆಲಸ ಹೆಂಗಂದ್ರ, ನಮ್ಮ ಮನೆಯ ಮಾಳಿಗೆ ಸೋರಿದಂತೆ, ನಮ್ಮ ಮನೆಯ ಚಾವಣಿಯಿಂದ ಹನಿಗಳು ತೊಟ್ಟಿಕ್ಕಿದಂತೆ. ಆ ಮನೆ ಬಾಳಲ್ಲ. ಯಾವ ಮನೆಯ ಚಾವಣಿ ಸೋರಕ್ ಶುರು ಆಗ್ತದ ಆ ಮನೆ ಭಾಳ ದಿನ ಬಾಳಲ್ಲ. ಹಂಗ ಹಿರಿಯರು ಮನೆಯ ಚಾವಣಿ ಇದ್ದಂತೆ ಆ ಮನೆಗೆ ನೆರಳಾಗಿರ್ತಾರ ಅವರು. ಅವರ ಕಣ್ಣಲ್ಲಿ ಕಣ್ಣೀರು ಬಂತು ಅಂತಂದ್ರೆ ಅದರಿಂದ ಆ ಮನೆಯ ನಾಶ ಆಗಕ್ಕೆ ಆರಂಭ ಆಗ್ತದ. ಅದಕ್ಕೆ ನಮ್ಮ ಮನೆಯಲ್ಲಿನ ನಮ್ಮ ಹಿರಿಯರನ್ನ ನಾವು ಸರಿಯಾಗಿ ಗೌರವಿಸುವುದನ್ನು ನಾವು ಕಲಿಬೇಕು ಮೊದಲು. ನಾವೇನ್ ಮಾಡ್ತೀವಿ ಅಂದ್ರೆ, ಈಗ ನಮ್ಮ ಮನೆ ಹಿರಿಯರನ್ನ ನಾವು ಅಸಡ್ಡೆ ಮಾಡ್ತೀವಿ, ಬೇರೆ ಮನೆ ಹಿರಿಯರನ್ನ ಗೌರವಿಸ್ತೀವಿ ಅಲ್ಲಿ ಇಲ್ಲಿ ಭೇಟಿ ಆದಾಗ. ಹಿಂಗೆ ಅದು ಬೇಕಾಗಿಲ್ಲ, ಬೇರೆ ಅವ್ರದ್ದು ಅದು ಹೊರಗಂದದ್ದು ವಿಚಾರ ಅದು. ಮೊದಲು ಮನೆಯೊಳಗಿನ ಹಿರಿಯರನ್ನ ಗೌರವಿಸುವ ಸಂಪ್ರದಾಯ ನಮ್ಮ ಮನೆಯಲ್ಲಿ ನಾವು ಬೆಳೆಸ್ಬೇಕು. ಅದು ನಮ್ಮ ಮಕ್ಕಳನ್ನು ನೋಡ್ತಾವ.
ಅದೊಂದು ಸಂಸ್ಕಾರ ಕಲಿಸ್ಕೊಡ್ತದೆ. ಅವರಲ್ಲಿ ಅನುಭವದ ಮಾತುಗಳದಾವ, ಅವುಗಳನ್ನ ನಾವು ಕೇಳಬೇಕು. ಅದರಿಂದ ಸ್ವಲ್ಪ ನಮಗೆ ಉಪಯೋಗ ಅದ. ಅವರು ನಮಗೆ ನಮ್ಮ ವಿರೋಧಿಗಳಲ್ಲ, ನಮ್ಮ ಹಿತಚಿಂತಕರು ಅವರು. ಅಂಥವರನ್ನ ನಾವು ಕಡೆಗಣಿಸುವುದರಿಂದ ಅಮೂಲ್ಯವಾದ ಖಜಾನೆ ಕಳ್ಕೊಂಡಂಗೆ ಆಗ್ತದೆ. ಅದಕ್ಕೆ ಹಿರಿಯರನ್ನ ಎಂದಿಗೂ ಕಡೆಗಣಿಸಬಾರ್ದು. ಅವರಲ್ಲಿ ನಾವು ಗೌರವವನ್ನು ಇರಿಸ್ಬೇಕು, ಗೌರವದಿಂದ ಅವರನ್ನು ಕಾಣಬೇಕು. ಅವರು ನೆಮ್ಮದಿ ಜೀವನದ ಕೊನೆಯ ಹಂತದಲ್ಲಿ ಅದರ ಆ ಕೊನೆಯ ದಿನಗಳು ನೆಮ್ಮದಿಯ ದಿನಗಳಾಗಿ ಇರಬೇಕಾಗ್ತದೆ. ಆ ನೆಮ್ಮದಿಯ ದಿನಗಳು ಇರಬೇಕಂತಂದ್ರೆ ನಾವು ಅವರಿಗೆ ಸರಿಯಾದ ಗೌರವವನ್ನ, ಉಪಚಾರವನ್ನ ಸಮರ್ಪಿಸ್ಬೇಕಾಗ್ತದೆ. ಕೊಡ್ಬೇಕಾಗಿಲ್ಲ, ಯಾಕಂದ್ರೆ ಕೊಡೋದು ಅಂದ್ರೆ ತೊಗೊಂಡಾಗ ಕೊಡೋದಿರ್ತದೆ, ಇಲ್ಲಿ ಸಮರ್ಪಿಸ್ಬೇಕಾಗ್ತದ. ನಾವು ಹಿರಿಯನು ನಮ್ಮ ಸಭೆಗೆ ಸಾಕಷ್ಟು ಸಮರ್ಪಣೆ ಮಾಡ್ಯಾರ, ಅದು ಋಣ ನಮ್ಮ ಮೇಲೆ ಅದ. ನಾವು ಅವರನ್ನು ಚಲೋ ಹೊತ್ನ್ಯಾಗ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮ ಮೇಲೆ ಅದ. ಧನ್ಯವಾದಗಳು.